ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ, ಅವ್ರನ್ನ ಹೊರಗಡೆ ಹಾಕ್ತೀವಿ, ಮನೆಯಲ್ಲಿ ಬೀದಿಲ್ ಕೂತಿರೋ ಕಬ್ಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು. ಅವ್ರಿಲ್ದಲ್ನೇ ನಾವಾ ಅದಕ್ಕೊಂದು ಆಕ್ಟಾ? ಏನೂ ಇಲ್ದೇ ಇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು. ಏನು ಇಲ್ದೇ ಇದ್ರು ಜಾಯಮಾನೋ ಭವತಿ ತ್ರೈಋಣಾಹ ಅಂತ ಇಲ್ಲಿ ಅಪೀಲ್ ಇರೋದೇ ಅಷ್ಟು. ನಾನ್ ಕೊಟ್ಟಿದ್ದು ಗ್ರೌಂಡ್ ಫ್ಲೋರ್ ಇರಕ್ ಮಾತ್ರ. ಅವರು ನನ್ಗೆ ಪ್ಯಾಸೇಜ್ ಅಡ್ಡ ಮಾಡ್ತಾ ಇದ್ದಾರೆ, ಮೇಲ್ಗಡೆ ಹೋಗೋದಕ್ಕೆ ಅಡ್ಡ ಮಾಡ್ತಾರೆ, ಬಾವಿ ನೀರು ತಗೊಳಕ್ ಅಡ್ಡ ಮಾಡ್ತಾರೆ. ನಾವು ಬದ್ಕೊಂಡಿರಕ್ ಅಲ್ಲಿ ಇರಕ್ ಮಾತ್ರ ಬಿಟ್ಟಿದ್ದೆ. ಅವ್ರು ತೀರ್ಕೊಳ್ಳೋದಕ್ ಮುಂಚಿತವಾಗಿ, ನಾನ್ ಸಾಲ ತೀರ್ಸೋದಕ್ ಮುಂಚಿತವಾಗಿ ಹೊರಗಡೆಗೆ ಯಾರಿಗೂ ಮಾರ್ಬೇಡ ಅಂತ ಹೇಳಿದ್ದೆ. ಆದ್ರೂನು ಅವರು ವಿಲ್ ಮಾಡ್ಬಿಟ್ಟಿದ್ದಾರೆ ಎರಡನೇ ಹೆಂಡತಿಗೆ ಅಂತ. ಎರಡನೇ ಹೆಂಡತಿ ನ್ಯಾಚುರಲ್ ಆಗಿ ಕೇಳಿರ್ತಾಳೆ, ನನ್ಗೇನ್ ಮುಂದೆ ಲೈಫ್ ಸೆಕ್ಯೂರಿಟಿ, ನನ್ಗೆ ನಿಂಗೆ ಇಷ್ಟು ಕೊಟ್ಟೆ, ನಾಲ್ಕು ಮಕ್ಕಳು ಕೊಟ್ಟೆ, ನನ್ಗೇನ್ ಖುಷಿ ಅಂತ. ಅದಕ್ಕೆ ನೀನ್ ಇಟ್ಕೋ ಇದ್ನ ಅಂತ ಕೊಟ್ಟಿದ್ದಾರೆ. ತಪ್ಪೇನು ಅಲ್ವಾ? ತಪ್ಪೇನು? ಆ ರೇಮಂಡು ಸಿಂಘಾನಿಯಾ ಅಂತ ಇದ್ದಾರೆ ನೋಡಿ, ಅವರೊಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ, ಜೀವಿತ ಕಾಲದಲ್ಲಿ ಮಕ್ಕಳಿಗೆ ಏನು ಕೊಡಬೇಡಿ, ಸತ್ ಮೇಲೆಲ್ಲ ಹೋಗೋಂಗ್ ಮಾಡಿ ಅಂತ. ನನ್ನನ್ನು ಬೀದಿಗೆ ತಳ್ಳಿದ್ದಾರೆ ಅಂತ. ಕಷ್ಟಪಟ್ಟು ನಾನು ಬೆಳ್ಳ ಬೆಳೆಸ್ದೆ, ಇರುವೆ ಗೊದ್ದ ಇವೆಲ್ಲ ಒಂದೊಂದೇ ಮರಳು ಕಾಳು ತಗೊಂಬಂದು ಹುತ್ತ ಕಟ್ಟುತ್ತೆ ದೊಡ್ಡದಾಗಿ, ಅದ್ರಲ್ಲಿ ಹಾವು ಬಂದು ಸೇರ್ಕೊಳ್ಳುತ್ತೆ. ಇದೆಲ್ಲ ತಪ್ಪಿದು. ಇಷ್ಟು ದೊಡ್ಡ ಕಟ್ಟಡ ಕಟ್ತೀವಿ ನಾವು, ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ, ಎಲ್ಲ ಮಾಡ್ತೀವಿ, court ಕಚೇರಿ ಕಟ್ತೀವಿ. ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ, ಅವ್ರನ್ನ ಹೊರಗಡೆ ಹಾಕ್ತೀವಿ, ಮನೆಯಲ್ಲಿ ಬೀದಿಲ್ ಕೂತಿರೋ ಕಬ್ಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು. ಅವ್ರಿಲ್ದಲ್ನೇ ನಾವಾ ಅದಕ್ಕೊಂದು ಆಕ್ಟಾ? ತಪ್ಪದು, ಅವೆಲ್ಲ ಮಾಡ್ಕೂಡ್ದು. ಏನೂ ಇಲ್ದೇ ಇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು. ಏನು ಇಲ್ದೇ ಇದ್ರು ಜಾಯಮಾನೋ ಭವತಿ ತ್ರೈಋಣಾಹ ಅಂತ. ಹುಟ್ಟ ತಕ್ಷಣನೇ ಮೂರ್ ಋಣ ಬಂತು ನಮ್ಗೆ, ಮೂರ್ ಸಾಲ: ದೈವ ಋಣ, ಋಷಿ ಋಣ, ಪಿತೃ ಋಣ ಅಂತ. ಪಿತೃ need not be restricted to ತಂದೆ ಅಂತಲ್ಲ, ಪಿತೃಗಳು ಅಂತಂದ್ರೆ ನಮ್ಮ ಹಿರಿಕರು ಅಂತ ಗೊತ್ತಾಯ್ತಲ್ಲ. ಹಂಗಾಗಿ ಮಹಾಲಯ ಅಮಾವಾಸ್ಯೆ ರಜಾನ ಬ್ರಿಟಿಷರ ಕಾಲದಲ್ಲಿ ಕೊಟ್ರು, ಬ್ರಿಟಿಷರ ಕಾಲದಲ್ಲಿ ಕೊಟ್ರು. It's a pre independence general holiday. They knew, they understood. ಗೊತ್ತಾಯ್ತಲ್ಲ? They understood and then said that this is the position ಅಂತ. See, some belief system you can't help it. ಏನ್ ನಾವಿಲ್ಲಿ ಹೋಗಿ ಒಂದು ಸಮಾಧಿ ಮುಂದೆ ಒಂದ್ ಎಡ ಇಟ್ಬಿಟ್ಟು ಅದ್ ಬಂದು ಕಾಗೆನೋ ಕೋಳಿನೋ ಮತ್ತೊಂದೋ ಪ್ರಾಣಿನೋ ಪಕ್ಷಿನೋ ತಿನ್ಬಿಟ್ಟು ಹೋಗ್ಬಿಟ್ರೆ ಅವ್ರಿಗಲ್ಲಿ ಊಟ ಸಿಕ್ಬಿಡ್ತಾ ಅಂತ ಕೇಳ್ತಾರೆ. ಗೊತ್ತಾಯ್ತಲ್ಲ? I don't know, that's a belief system. ಅವನು ಯಾರೋ ಹೇಳದಂತೆ ಊರ್ನವರೆಲ್ಲಾರ್ನು, ನೋಡಿ ಇಲ್ಲೊಂದು ಟೆಂಪಲ್ ಇತ್ತು, ಆ ಟೆಂಪಲ್ನ ಹಂಗೆ ಉಳಿಸ್ಕೊಂಡು ನೀವು ಡೆಮಾಲಿಷನ್ ಮತ್ತೆ ಇದನ್ನ ಟನಲಿಂಗ್ ಸ್ಟಾರ್ಟ್ ಮಾಡಿದ್ರೆ ಆಗ್ತಿರ್ಲಿಲ್ಲ. But that fellow demolished without that this is the problem that you have envisaged ಅಂತ. When all these American mission everything failed, Another foreigner came, he took out some idea. A temporary temple was established there. And that foreign fellow who has headed the last phase of operations bowed down to the temple and then commenced the operations. And it was successful within no time. It's a miracle ಅಂತ ಹೇಳ್ತಾರೆ. So we don't know what the forces that would act. We are not here to advocate any such thing. It's all about the belief system, you see. So Jayamano Bhavati Trairuna is what the classical Hindu law would say. ಹುಟ್ಟನೆ ಪಿತೃಗಳಿಗೆ ಋಣವನ್ನ ನಾವು ಅವರ ಒಂದು ಋಣವನ್ನ ಪಡ್ಕೊಂಡು ಬಂದಿರ್ತೀವಿ, ಅದಕ್ಕೆ ಪಿತೃಕಾರ್ಯ ಮಾಡ್ಬೇಕು ಅಂತ ಹೇಳ್ತಾರೆ. ಎಲ್ಲ ಜನಾಂಗಕ್ಕಿದೆ ಪಿತೃಕಾರ್ಯ. Even Christians, they have that belief. Last day of supper ಅಂತ ಸಿಮಿಟ್ರಿಗೆ ಹೋಗಿ ಮಾಡ್ಕೊಂಡು ಬರ್ತಾರೆ. ಮುಸಲ್ಮಾನರಲ್ಲೂ ಇದೆ, 41ನೇ ದಿವಸ special prayers are made. So what are all these things? This would say that something is to be worked out ಅಂತ. ಹೇಳಿ ಕೇಳಿ ಹಿಂದೂಗಳಾಗಿ ಪ್ರಾಪರ್ಟಿ ಅವರಿಂದ ಬಂದಿದ್ದು, ಏನಿಲ್ಲದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಂದ್ರು ತಾನೆ. ಈಗಿನ ಕಾಲದ ಮಕ್ಕಳು ಕೇಳ್ತಾರಲ್ಲ, ಅವೆಲ್ಲ ಏನೋ ಟಿವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ. ನಿಮ್ ತೀಟೆಗೆ ನೀವು ನಮ್ಮನ್ನ ಹುಟ್ಸಿದ್ರಿ, ನಾವೇನ್ ಹುಟ್ಸು ಅಂತ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ. ಅದೇ ಮಾತನ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳಿದಾಗ, ಅವನ್ ಮಗ ಕೇಳಿದಾಗ ಅವ್ನಿಗೆ ಗೊತ್ತಾಗತ್ತೆ ನೋವು ಎಷ್ಟು ಅಂತ. Procreation is one of the important significant factor of the institution called marriage. ಗೊತ್ತಾಯ್ತಲ್ಲ? ಮಾತಾ ಪೂರ್ವ ರೂಪಂ ಪಿತೋತ್ತರ ರೂಪಂ ಅಂತ ಹೇಳ್ತಾರಲ್ಲಿ. ಮಾತಾ ಪೂರ್ವ ರೂಪಂ ಪಿತೋತ್ತರ ಉತ್ತರ ರೂಪಂ ಪ್ರಜಾಸಂಧಿ ಪ್ರಜನನಂ ಸಂಧಾನಂ ಅಂತ ಅನುಶಾಸನ ಎಷ್ಟು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ನೋಡಿ. So procreation is one of the important and fundamental and significant factor of a institution called marriage. Otherwise, one day the whole system will come to an end, whole generations will come to an end. Look at China. Population explosion ಅಂದ್ಬಿಟ್ಟು the government put certain restrictions. Today there is a population decrease. China is feeling difficulty. Japan, China ಇಲ್ಲೆಲ್ಲಾನು ಮುದುಕರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಚೈನಾದವ್ರು ಹೇಳ್ತಾರೆ, ಮೂರನೇ ಮಕ್ಕಳು ಮಾಡ್ಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ. Within 2 decades this is the result. So ಅದನ್ನ ನ್ಯಾಚುರಲ್ ಆಗಿ ಆಗಕ್ ಬಿಟ್ಬಿಡ್ಬೇಕು. ಗೊತ್ತಾಯ್ತಲ್ಲ? ಹುಲಿ ಒಂದ್ ಮರಿನೋ ಎರಡ್ ಮರಿನೋ ಮೂರ್ ಮರಿನೋ ಹಾಕುತ್ತೆ ಕಾಡಿನಲ್ಲಿ, ಜಿಂಕೆ 12 ಮರಿ ಹಾಕುತ್ತೆ. Look at the life cycle ಅಲ್ವಾ? ಪರ್ಮುಟೇಷನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟು ಹುಲಿಗೆ ಅಷ್ಟು ಜಿಂಕೆ, ಅಷ್ಟು ಹುಲಿಗೆ ಅಷ್ಟು ಕಾಡ್ಕೋಣ.
ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದು ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನಾನು. ಸೊ ಜಾಯಮಾನೋ ಭವತಿ ತ್ರೈಋಣ ಅಂತ ಆದಾಗ ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಹೋಗದೆ ಇದ್ರು ಕೂಡ ನಮಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗತ್ತೆ. ನಾವು ಚಿಕ್ಕ ಮಕ್ಳಿದ್ದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ನೇ ಇರುವಾಗ, ಒಳತ್ ಯಾವ್ದು ಕೆಡ್ತ ಯಾವ್ದು ಅಂತ ಗೊತ್ತಿಲ್ಲದೆ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡಿದಾಗ ಅವ್ರು ನಮ್ಮನ್ನ ಸಾಯಿಸ್ಬಿಟ್ರೇನು? ಇಲ್ವಲ್ಲ. ಈಗ ಅವರು ಆ ಏಜಿಗೆ ತಲುಪ್ತಾರೆ, 80 ಆಗುತ್ತೆ, 90 ಆಗುತ್ತೆ, ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಇರುತ್ತೆ, ಮತ್ತೊಂದಿರುತ್ತೆ, ಮಗ್ದೊಂದಿರುತ್ತೆ, ತೊಂದರೆ ತಾಪತ್ರಯಗಳಿರುತ್ತೆ, ಕಾಲ್ ಕೈ ಕಾಲ್ ಬಿದ್ದೋಗೋ ಅಂತ ಪರಿಸ್ಥಿತಿ ಬಂದಿರುತ್ತೆ, ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ. ಅಸಹ್ಯ ಪಟ್ಕೊಳ್ಳಕ್ಕಾಗತ್ತಾ? ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ನ ಬೀದಿಗೆ ತಳ್ಬಿಟ್ರ? ಇಲ್ವಲ್ಲ. ಸಾಕಿದ್ರು ತಾನೆ, ರಾತ್ರಿ ಇಡೀ ಎದ್ದೋಳು ನೋಡ್ಕೊಂಡ್ಲು ತಾನೆ, ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಿಸ್ಕೊಂಡೋಳು. ಮಾರನೇ ದಿನ ಕೆಲ್ಸಕ್ಕೆ ರಜೆ ಹಾಕಿದ್ಲೇನು? ಇಲ್ಲ. ಈ ಮಗುನೂ ಇಟ್ಕೊಂಡು, ಆ ಅನಾರೋಗ್ಯದ ಮಗುನೂ ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕಿದ್ಲು ತಾನೆ. ಅದೆಲ್ಲ ನೆನೆಸ್ಕೋಬೇಡ್ವಾ? ಅವ್ರು ಬಿಟ್ಟೋದ್ ಪ್ರಾಪರ್ಟಿಗೆ ಮಾತ್ರ ನಾ ಗಲಾಟೆ. ಇದೇ ಮೂರ್ತಿರಾವು ಒಂದ್ 20 ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ, ಯಾವ ಹೆಣ್ಮಕ್ಳು ಮುಂದೆ ಬಂದು ತೀರ್ಸಿದ್ರಿ ಹೇಳಿ? ಹೇಳಿ ಇವ್ರೆ, ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ. ಯಾರು ತೀರ್ಸಿದ್ರಿ ಹೇಳಿ? ಅದೇ ಅಕ್ಕನ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ, ಅಕ್ಕ ಅಥವಾ ತಂಗಿ ಮಕ್ಳು ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡುಡ್ಗ ಆದವನು ಪಂಚೆ ಮೇಲಕ್ಕೆ ಎತ್ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜಲ್ ಲೋಟ ತೆಗೆಯೋದ್ರಿಂದ ಎಲ್ಲ ಮಾಡಿರ್ತಾರೆ. ಹೆಣ್ಮಕ್ಳು ಏನ್ ಮಾಡಿದ್ದಾರೆ ಗಂಡ್ಮಕ್ಳು ಮದ್ವೆನಲ್ಲಿ? ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಪ್ಪು ಟಪ್ಪು ಅಂತ ಓಡಾಡ್ಕೊಂಡು ನಿಂತ್ಬಿಟ್ಟಿರ್ತಾರೆ. ಅವ್ರು ಹೇಳ್ತಾರೆ ಊರವರೆಲ್ಲ, ಏಯ್ ಗಂಡ್ಮಗು ನೀನು, ನಿನ್ ತಂಗಿ ಮದ್ವೆ ಮಾಡ್ಬೇಕು, ನಿಮ್ ಮನೆ ಮನ್ತನದ್ ಕಾಪಾಡ್ಬೇಕು ಅಂತ. ಆ ಸಿಸ್ಟಮ್ನ, ಆ ಸೊಸೈಟಿನ ಬರೇ ಒಂದ್ ಸೆಕ್ಷನ್ 6 ಹಾಳು ಮಾಡ್ಬಿಡ್ತು. ಯಾಕೆಂದ್ರೆ ಮಗಳ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ. 21 ಪಿತೃಗಳು, 21 ತಲೆಮಾರು ಇರುತ್ತಲ್ಲ ಅಪ್ವರ್ಡ್ಸು, ಒಂದು ಕನ್ಯಾದಾನದಿಂದ ಅವ್ರಿಗೇನಾದ್ರು ತಿಥಿಪತಿ ಆಗಿಲ್ದೇರೆ ಅವರೆಲ್ಲ ಮೋಕ್ಷಕ್ಕೆ ಸೇರ್ತಾರೆ ಅಂತ ಒಂದು ನಂಬಿಕೆ. ಗಂಡೆತ್ಕೊಂಡ್ರೆ ದಾನ ಇಸ್ಕೊಳ್ಳೋದಷ್ಟೇ ಹೊರತು ಕೊಡೋದಿಲ್ಲ. ಅರ್ಥ ಆಯ್ತಲ್ಲ? ಇವೆಲ್ಲ ಇದೆ, ಅವೆಲ್ಲ ಇತ್ತು. ಮೇನ್ ಸಿಂಧುಲ್ಲಾ ತೆಗೆದ್ ನೋಡಿ, ಅದೆಲ್ಲ ಎಷ್ಟ್ ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ.
ರಾಘವಾಚಾರಲ್ಲೂ ಇದೆ. You should read that portion. ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು 56ರಲ್ಲಿ. ಆ ಓಲ್ಡ್ ಹಿಂದೂ ಲಾನ 4 ಭಾಗ ಕಡ್ದಾಕ್ಬಿಟ್ರು. ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ. ಟಚ್ ಮಾಡಿದವ್ರು ಬೇರೆಯವರಲ್ಲ, ನಮ್ಮವರೇ. ಗೊತ್ತಾಯ್ತಲ್ಲ? ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ. ಕೊಡ್ಲಿ ಕಾವಿದೆಯಲ್ಲ, handle, that is made out of ಮರನೇ. ಮರಕ್ ನೋವು, ಅದರಿಂದ ತಾನೇ ಹೊಡಿತಾನ ಅವನು. So no other personal law system was tinkered in the 1956. It is only the Hindu law. ನಮ್ಗೇನಾಗ್ತದೆ ಅಂತಾನೆ ಗೊತ್ತೇ ಆಗ್ಲಿಲ್ಲ. ಹಗಲೋ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು. ತಿಳಿತೋ ಇಲ್ವೋ? ಹೆಣ್ಮಕ್ಳು ನಮ್ಮವ್ರೇನೆ, ನಮ್ ಜೊತೆಗೆ ಒಡ ಹುಟ್ಟಿದವರು, ಕಷ್ಟಕ್ಕಾಗೋರು, ಬೆನ್ನಿಗೆ ಬಿದ್ದವರು. ಆ ಬಾಂಧವ್ಯ ಕಿತ್ತಾಕ್ಬಿಟ್ವಲ್ಲ, ಹೋಗೆ ನಿಮ್ಮ ಅಪ್ಪನ ಮನೆಯಿಂದ ಏನ್ ತಂದಿ ಅಂತ, ಹೊಸ ಕಾನೂನು ಬಂದಿದ್ಯಂತೆ ಅಂತ, ನೋಟಿಸ್ ಕೊಡು ಅಂತ ಓಡಿಸಿದ್ರು. ನೋಟಿಸ್ ಬಂತು. ಪಾಪ ಇವನ್ ನಂಬ್ಕೊಂಡ್ ಬಂದಿದ್ಲಲ್ಲ ಹೆಂಡ್ತಿ, ಅವಳು ಯಾಕೆ ಸಪ್ಪಗಿದ್ದೀರಿ, ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ. ಇಲ್ಲ ಹಿಂಗೆ ನಿನ್ನ ಅತ್ತಿಗೆ ನಾದ್ನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ. ಯಾಕಂತೆ ಅಂತ, ಹಿಂಗೆ ಹಿಂಗೆ ಅಂತ. 2 ದಿನ ಸುಮ್ನಿದ್ದ ಗಂಡ, ಮೂರನೇ ದಿನ ಯೋಚನೆ ಮಾಡ್ದ, ನಿಮ್ಮಪ್ಪನ ಮನೇಲಿ ಏನೇನಿದೆ ಅಂತ. ಆಯ್ತಾ ಇಲ್ಲ? ಈ ಕಡೆ ಪ್ಲೈಂಟಿಫ್ ಲಾಯರ್, ಆ ಕಡೆ ಡಿಫೆಂಡೆಂಟ್, ಈ ಕಡೆ ಡಿಫೆಂಡೆಂಟ್ ಲಾಯರ್, ಆ ಕಡೆ ಪ್ಲೈಂಟಿಫ್. ಸರಿ ಹೋಯ್ತಾ ಇಲ್ಲ? ತಪ್ಪು ಇವ್ರೆ, ಗೊತ್ತಾಯ್ತಲ್ಲ? ತಗೊಳ್ಳಿ, ನಿಮ್ಗೇನ್ ಬರ್ಬೇಕು ಅದ್ ತಗೊಳ್ಳಿ. ಮೂರ್ತಿ ರಾವ್ ಏನಾದ್ರು 20-30 ಲಕ್ಷ ಸಾಲ ಬಿಟ್ಟು ವಿನಿವಿಂಗ್ ಶಾಸ್ತ್ರಿ ಆಗಿದ್ದಿದ್ರೆ ನೀವ್ ಯಾರು ಆ ಕಡೆ ದಿಕ್ಕಿಡ್ತಿರ್ಲಿಲ್ಲ. ನಿನ್ನೆ ಹೇಳಿದ್ರು ನೋಡಿ, ಸಾರಾದವನ ಅದೆಷ್ಟೋ ಕೋಟಿ ಆಸ್ತಿ ಬಿಟ್ಬಿಟ್ಟಿದ್ದ, ಅವನ ತಿಥಿಗೆ ಯಾರು ಬರ್ಲಿಲ್ಲ ಅಂತ. ಅಷ್ಟೋ ಕೋಟಿ ಆಸ್ತಿ ಅಲ್ಲ ಅದು, ಅಷ್ಟ್ ಜನಕ್ಕೆ ನಾಮ ಹಾಕ್ಬಿಟ್ಟಿದ್ದ ಅವನು, ಅದಕ್ಕೆ ಯಾರು ಬರ್ಲಿಲ್ಲ. ಇದೆಲ್ಲ ತಪ್ಪಿದು. ಕೇಳಿ, ಅವ್ರಿಗೇನ್ ಬೇಕೋ ತಗೊಳ್ಳಿ. I am not saying for a moment the female member should be denied their rights. They are entitled for the rights as if they are the coparceners. As per the Vinita Sharma, you are entitled to take it. You can also take it. ಹೆಂಗು ಜೈರಾಮ ನಿಮ್ಮಂತೆ ಇದ್ದಾನೆ, ದ್ವಾರಕನು ನಿಮ್ಮಂತೆ ಇದ್ದಾನೆ, ರಾಘವೇಂದ್ರ ನಿಮ್ಮಂತೆ ಒಪ್ತಿಲ್ಲ, ಎರಡನೇ ಹೆಂಡತಿ ಮಗ. ನೋಡ್ಕೊಳ್ಳಿ, ಅವ್ರಿಗೆ ಹೇಳಿ.
ಇಲ್ಲಿ ಶೇರ್ ಮಾಡಕ್ ಅವೆಲ್ಲ ಆಗಲ್ಲ. That is not the subject matter of the suit here. ಗೊತ್ತಾಯ್ತಲ್ಲ? Let us see. ಮಾಡ್ತಿದ್ದೆ, provided they are all agreeable. ನೋಡಿ ಕರ್ಕೊಂಬನ್ನಿ, ಅವರು ಬಂದ್ರೆ ನೋಡೋಣ. ಅವಾಗ ಮುಳಬಾಗಿಲು ಸೂಟು ಮುಗಿಯುತ್ತೆ. ಹೇಳಿ ನೋಡೋಣ ಏನೇನ್ ಬರುತ್ತೆ ಅಂತ ನೋಡ್ಬಿಟ್ಟು ಫಿಕ್ಸ್ ಮಾಡಿದ್ರೆ ಅದನ್ನು ತೀರ್ಮಾನ ಮಾಡೋಣ. Keep all the parties present. ಅಲ್ಲಿ ಇನ್ನೊಂದು ಬರ್ಕೊಮ್ಮ, ಅಲ್ಲಿ ಇನ್ನೊಂದು ಲೈನ್ ಬರ್ಕೊಳ್ಳಿ. Relist on 7/12, parties are directed to be present before the court for exploring the possibility of the amicable settlement, including the rights of the female heirs. ತೃಪ್ತಿ ತಾನೆ? ಮುಗೀತು. ಸರಿ.